ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಈ ರಾಜ್ಯದಲ್ಲಿ muzrai ಇಲಾಖೆ ಅನ್ನೋ ಹಿಂದೂ ವಿರೋಧಿ ಇಲಾಖೆ ಅಗತ್ಯ ಇದೆಯಾ? ಈ ದೇಶಕ್ಕೆ ಹಿಂದೂ ಟೆಂಪಲ್ ಆಕ್ಟ್ನ ಅವಶ್ಯಕತೆ ಇದೆಯಾ? templeact ಇರೋದು ಕೇವಲ ಹಿಂದೂ ದೇವಸ್ಥಾನಗಳನ್ನ ನಿಯಂತ್ರಿಸೋದಕ್ಕ? ಹಿಂದೂ ವಿರೋಧಿ ಸರ್ಕಾರಗಳಿಗೆ ಹಿಂದೂ ದೇವಸ್ಥಾನಗಳು ಜಸ್ಟ್ ATM ಯಂತ್ರನ? ಹಿಂದೂ ದೇವಾಲಯಗಳಿಂದ ಬರೋ ಆದಾಯವನ್ನ ತಮ್ಮ ಪಕ್ಷದ ಇಮೇಜ್ ಹೆಚ್ಚಿಸಿಕೊಳ್ಳೋ ಯೋಜನೆ ಹುಟ್ಟುಹಾಕೋದಕ್ಕೆ, ಅನ್ಯ ಧರ್ಮಗಳನ್ನ ಉದ್ಧಾರ ಮಾಡೋದಕ್ಕೆ ಬಳಸೋದು ಅಂದ್ರೆ ಅದಕ್ಕೆ ದೇವಸ್ಥಾನಗಳು ಅವಕಾಶ ಕೊಡ್ಬೇಕಾ? ವೀಕ್ಷಕರೇ, ಇದು ಹೈ ಟೈಮ್. ಹಿಂದೂ ದೇವಸ್ಥಾನಗಳು ಈ templeact ವಿರುದ್ಧ ಧ್ವನಿ ಎತ್ತಬೇಕಾಗಿದೆ. muzrai ಖಾತೆಯ ಅಸ್ತಿತ್ವವನ್ನ ಪ್ರಶ್ನೆ ಮಾಡಬೇಕಾಗಿದೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಕನ್ನಡದ ಪೂಜಾರಿ hiremagaluru ಕಣ್ಣನವರಿಗೆ ರಾಜ್ಯ ಸರ್ಕಾರದ ಪರವಾಗಿ ತಹಸೀಲ್ದಾರ್ ಆಫೀಸಿಂದ ಪತ್ರ ಬರುತ್ತೆ. ನಿಮ್ಮ ದೇವಸ್ಥಾನದಿಂದ ನಿರೀಕ್ಷಿತ ಆದಾಯ ಬಂದಿಲ್ಲ, ಆದಾಯಕ್ಕಿಂತ ಖರ್ಚೇ ಜಾಸ್ತಿ ಆಗಿದೆ, ನಿಮ್ಮ 10 ವರ್ಷದ ಸಂಬಳದಲ್ಲಿ ಒಟ್ಟು 4.75 ಲಕ್ಷ ರೂಪಾಯಿ ವಾಪಸ್ ಕೊಡಿ ಅಂತ. ದೇವಸ್ಥಾನಗಳನ್ನ muzrai ಇಲಾಖೆಯ ಕಂಟ್ರೋಲ್ಗೆ ಕೊಟ್ಟಿರೋದಕ್ಕೆ ಎದುರಿಸ್ತಾ ಇರೋ ಪರಿಣಾಮ ಇದು. ಈ templeact ಆ ನಂತರ muzrai ಅನ್ನೋದು ಹೇಗೆ ನಮ್ಮ ದೇವಸ್ಥಾನಗಳನ್ನ ಕಂಟ್ರೋಲ್ಗೆ ತಗೊಳ್ತು, ಅದೇ ರೀತಿ ಇದು ಹೇಗೆ ಅನ್ಯ ಧರ್ಮಗಳವರಿಗೆ ಫೇವರೇಬಲ್ ಆಯ್ತು ಅನ್ನೋ ಬಗ್ಗೆ ಇವತ್ತು ಡೀಟೇಲ್ ಆಗಿ ಹೇಳ್ತೀನಿ. 1925 british ಸರ್ಕಾರ Madras Religious and Charitable Endowment Act ಜಾರಿಗೆ ತರುತ್ತೆ. ಆ ಕಾಯ್ದೆ ಅಡಿಯಲ್ಲಿ ದೇಶದ ಎಲ್ಲ ದೇವಾಲಯ, ಮಸೀದಿ ಮತ್ತು ಚರ್ಚ್ಗಳನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಳೋಕೆ ಹೋಗುತ್ತೆ british ಸರ್ಕಾರ. ಆಗ ಮುಸಲ್ಮಾನರು ಮತ್ತು ಕ್ರೈಸ್ತರು ಇದನ್ನ ಬಲವಾಗಿ ಖಂಡಿಸ್ತಾರೆ, ನಾವು ನಿಮ್ಮ ಕಾಯ್ದೆ ಅಡಿಗೆ ಬರೋದಿಲ್ಲ ಅಂತ. ಬ್ರಿಟಿಷರು ಆಗ church ಮತ್ತು ಮಸೀದಿಗಳನ್ನ ಬಿಟ್ಬಿಡ್ತಾರೆ. ಹಿಂದೂ ದೇವಾಲಯಗಳನ್ನ ಮಾತ್ರ ತಮ್ಮ ಕಂಟ್ರೋಲ್ಗೆ ತಗೋತಾರೆ.
ಅವತ್ತು ಭಾರತದ ಮಹಾನ್ ಲೀಡರ್ಸ್ ಅನ್ಸ್ಕೊಂಡಿದ್ದಂತಹ gandhi ಆಗ್ಲಿ, nehru ಆಗ್ಲಿ ಹಿಂದೂ ದೇವಾಲಯಗಳನ್ನ ಯಾಕೆ ನಿಮ್ಮ ಕಂಟ್ರೋಲ್ಗೆ ತಗೋತಿದ್ದೀರಿ ಅಂತ ಬ್ರಿಟಿಷರನ್ನ ಪ್ರಶ್ನೆ ಮಾಡೋದೇ ಇಲ್ಲ. ಹಿಂದೂಗಳು ಕೂಡ ಧ್ವನಿ ಇಲ್ಲದೆ ಮೌನವಾಗಿ ಇದ್ಬಿಡ್ತಾರೆ. ಮುಂದೆ 1947ರಲ್ಲಿ ಭಾರತ ಸ್ವತಂತ್ರವಾಗತ್ತೆ. 1950ರಲ್ಲಿ ಸಂವಿಧಾನದ ರಚನೆ ಆಗತ್ತೆ. ಸಂವಿಧಾನದ ಆರ್ಟಿಕಲ್ 26ನಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ, ಸರ್ಕಾರ ಯಾವುದೇ ಧರ್ಮದ ಧಾರ್ಮಿಕ ಆಚರಣೆಗಳಲ್ಲಿ ಹಸ್ತಕ್ಷೇಪ ಮಾಡೋ ಹಾಗಿಲ್ಲ ಅಂತ. ಈ ಪ್ರಕಾರ ಹಿಂದೂ ದೇವಸ್ಥಾನಗಳು ಮತ್ತೆ ಸ್ವತಂತ್ರವಾಗ್ತವೆ. ಆದ್ರೆ ಕಂತ್ರಿ ಕಾಂಗ್ರೆಸ್ ಎಂತಹ ಹಿಂದೂ ವಿರೋಧಿ ನೋಡಿ, ಸಂವಿಧಾನಕ್ಕೆ ಸಡ್ಡು ಹೊಡೆಯುತ್ತೆ. Hindu Religious and Charitable Endowment Act 1951 ಇದನ್ನ ಜಾರಿ ಮಾಡುತ್ತೆ. ಏನ್ ಹೇಳುತ್ತೆ ಈ ಕಾಯ್ದೆ? ಸರ್ಕಾರ ತನ್ನ ರಾಜ್ಯದಲ್ಲಿರೋ ಎಲ್ಲಾ ದೇವಸ್ಥಾನಗಳನ್ನ ಸರ್ಕಾರದ ಸುಪರ್ದಿಗೆ ಪಡ್ಕೋಬಹುದು. ವೀಕ್ಷಕರೇ, ಇಲ್ಲಿ ನೀವು ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ಈ ಕಾಯ್ದೆ ಹಿಂದೂ ದೇವಸ್ಥಾನಗಳಿಗೆ ಮಾತ್ರ, ಮಸೀದಿ ಮತ್ತು ಚರ್ಚ್ಗಳು ಇದ್ರ ಅಡಿಲಿ ಬರುವುದಿಲ್ಲ. ಹೌದು, ರಾಜ್ಯ ಸರ್ಕಾರ ದೇವಸ್ಥಾನಗಳನ್ನ ಟೇಕ್ ಓವರ್ ಮಾಡಬಹುದು, ತಮ್ಗೆ ಬೇಕಾಗಿರೋರನ್ನ ಆಡಳಿತ ಮಾಡೋದಕ್ಕೆ ನೇಮಿಸಬಹುದು. ಹಿಂದೂ ದೇವಸ್ಥಾನಗಳಿಗೆ ಯಾವುದೇ ಜಾತಿಯ ಧರ್ಮದ ವ್ಯಕ್ತಿಯನ್ನ ಬೇಕಾದ್ರೂ ಚೇರ್ಮನ್ ಮಾಡಬಹುದು, ಮ್ಯಾನೇಜರ್ ಮಾಡಬಹುದು. ಎಲ್ಲ ಹಕ್ಕುಗಳು ಸರ್ಕಾರಕ್ಕೇ ಇರುತ್ತೆ. ಅಷ್ಟೇ ಅಲ್ಲ, ಅತಿ ಮುಖ್ಯವಾದ ಅಂಶ ಏನಂದ್ರೆ, ದೇವಸ್ಥಾನದಿಂದ ಬರೋ ಹಣವನ್ನ ಸರ್ಕಾರ ಯಾವ ಉದ್ದೇಶಕ್ಕೆ ಬೇಕಾದ್ರೂ ಬಳಸ್ಕೋಬಹುದು. ದೇವಸ್ಥಾನಕ್ಕೆ ಸೇರಿರೋ ಜಾಗವನ್ನ ಮಾರಾಟ ಮಾಡಬಹುದು. ಅದರಿಂದ ಬರೋ ಹಣವನ್ನ ಯಾವುದಕ್ಕೆ ಬೇಕಾದ್ರೂ ಖರ್ಚು ಮಾಡಬಹುದು. ವೀಕ್ಷಕರೇ, ಈ ಕಾಯ್ದೆಯಿಂದ ಆಗ್ತಿರೋ ಅನಾಹುತ ಏನು ಅನ್ನೋದು ಅರ್ಥ ಆಗ್ತಾ ಇದೆಯಾ? ಈ ಕಾಯ್ದೆಯನ್ನ ತಮಿಳುನಾಡಿನಲ್ಲಿ ಕಾಂಗ್ರೆಸ್ ಪೂರ್ತಿಯಾಗಿ ಬಳಕೆ ಮಾಡಿಕೊಳ್ಳುತ್ತೆ. ತಮಿಳುನಾಡಿನ ಸುಮಾರು 35,000 ದೇವಸ್ಥಾನಗಳನ್ನ ತನ್ನ ಹತೋಟಿಗೆ ತಗೊಂಡ್ಬಿಡುತ್ತೆ. ಆಂಧ್ರ ಪ್ರದೇಶ, ರಾಜಸ್ಥಾನ ಹೀಗೆ ಸುಮಾರು ರಾಜ್ಯಗಳಲ್ಲಿ ದೇವಸ್ಥಾನ ಮತ್ತು ಅದರಿಂದ ಬರೋ ಹಣ ಸರ್ಕಾರದ ಪಾಲಾಗುತ್ತೆ. ಈ ರೀತಿ ಈಗ ಸದ್ಯಕ್ಕೆ 15 ರಾಜ್ಯಗಳಿಂದ ಸುಮಾರು 3 ಲಕ್ಷ ಹಿಂದೂ ದೇವಸ್ಥಾನಗಳು ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟಿವೆ. ವೀಕ್ಷಕರೇ, ಈಗ ಕೋಟ್ಯಾಂತರ ಭಕ್ತಾದಿಗಳು ದೇವಸ್ಥಾನಗಳಿಗೆ ಹೋಗಿ ಹುಂಡಿಗೆ ಹಾಕೋ ಕಾಣಿಕೆ ಹಣ ಹೋಗ್ತಾ ಇರೋದು ಹಿಂದೂಗಳನ್ನ ವಿರೋಧ ಮಾಡೋ ಹಿಂದೂ ಸರ್ಕಾರದ ಖಜಾನೆಗೆ.
ಈ ಸರ್ಕಾರಗಳು ಹಿಂದೂ ದೇವಸ್ಥಾನಗಳಿಂದ ಗಳಿಸ್ತಾ ಇರೋ ಹಣ ವರ್ಷಕ್ಕೆ 1 ಲಕ್ಷ ಕೋಟಿಗಿಂತ ಹೆಚ್ಚು. ಆ ಹಣ ಹಿಂದೂ ದೇವಸ್ಥಾನಗಳ ಅಭಿವೃದ್ಧಿಗೆ ಬಳಕೆ ಆಗ್ತಿದ್ಯಾ? ಇಲ್ಲ. ಪೂಜಾರಿಗಳ ಬದುಕು ಉತ್ತಮ ಆಗ್ತಿದ್ಯಾ? ಇಲ್ಲ. ಹಿಂದೂ ಧರ್ಮದ ಅಭಿವೃದ್ಧಿಗೆ ಯೂಸ್ ಮಾಡ್ತಾ ಇದ್ದಾರಾ? ಅದೂ ಇಲ್ಲ. ಹಿಂದೂ ಜನರಿಗಾದ್ರೂ ಪೂರ್ತಿಯಾಗಿ ಬಳಸ್ತಾ ಇದ್ದಾರಾ? ಇಲ್ಲ. ಹಾಗಾದ್ರೆ ಈ ಹಣ ಏನಾಗ್ತಾ ಇದೆ? madrasah, church, ಮಸೀದಿ, ಅಲ್ಪಸಂಖ್ಯಾತರ ಉದ್ಧಾರ, ವೋಟ್ ಬ್ಯಾಂಕ್ ರಾಜಕಾರಣ, ಇಂಥ ಕೆಲಸಗಳಿಗೆ ಬಳಕೆ ಆಗ್ತಾ ಇದೆ. ದೇವಸ್ಥಾನಗಳಿಂದ ಬರ್ತಾ ಇರೋ ಹಣದಲ್ಲಿ ಕೇವಲ 10ರಿಂದ 15% ಹಣ ಮಾತ್ರ ಹಿಂದೂ ಧರ್ಮದ ಕಾರ್ಯಗಳಿಗೆ ಸಿಗ್ತಾ ಇರೋದು. ಒಂದು ಅಂಕಿಅಂಶದ ಪ್ರಕಾರ ಕಳೆದ ಬಾರಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ದೇವಾಲಯಗಳಿಂದ ಒಂದು ವರ್ಷದಲ್ಲಿ ಕಲೆಕ್ಟ್ ಆಗಿದ್ದ ಹಣ 79 ಕೋಟಿ. ಅದರಲ್ಲಿ 59 ಕೋಟಿ ರೂಪಾಯಿಗಳನ್ನ ಮಸೀದಿಗಳಿಗೆ, 5 ಕೋಟಿ ಹಣ ಚರ್ಚ್ಗಳಿಗೆ ಖರ್ಚು ಮಾಡಿತ್ತಂತೆ ಸರ್ಕಾರ. 7 ಕೋಟಿ ಮಾತ್ರ ವಾಪಸ್ ಹಿಂದೂ ಟೆಂಪಲ್ಗಳ ಉದ್ಧಾರಕ್ಕೆ ಸಿಕ್ಕಿದ್ದು. ಇನ್ನು ಆಂಧ್ರ ಸರ್ಕಾರ ತಿರುಪತಿ ಟೆಂಪಲ್ನಿಂದ ಪ್ರತಿ ವರ್ಷ ಸರಾಸರಿ 3,000 ಕೋಟಿ ಗಳಿಸುತ್ತೆ. ಅದರಲ್ಲಿ ಹಿಂದೂ ಟೆಂಪಲ್ಗಳ ಅಭಿವೃದ್ಧಿಗೆ ಸರ್ಕಾರದಿಂದ ವಾಪಸ್ ಸಿಗೋ ಹಣ ಕೇವಲ 18%. ಮಿಕ್ಕಿರೋ ಹಣ ಎಲ್ಲಿ ಹೋಗ್ತಿದೆ? ಸಾವಿರಾರು ಚರ್ಚ್ಗಳಿಗೆ, ಹಾಗೆ ಚರ್ಚ್ಗಳು ನಡೆಸ್ತಾ ಇರೋ ಕಾನ್ವೆಂಟ್ ಶಾಲೆಗಳಿಗೆ. ನಮ್ಮಲ್ಲಿ ದೇವಸ್ಥಾನಗಳಿಗೆ ಬೇರೆ ಏನನ್ನೂ ಮಾಡೋ ಅಧಿಕಾರ ಇಲ್ಲ. ಏನೇ ಮಾಡೋದಾದ್ರೂ ಸರ್ಕಾರ ಒಪ್ಪಿಗೆ ಕೊಡಬೇಕು. ಆದ್ರೆ ಚರ್ಚ್ಗಳಿಗೆ, ಮಸೀದಿಗಳಿಗೆ ಸಂಪೂರ್ಣ ಸ್ವಾತಂತ್ರ್ಯ. ಸೊ ಇವರ ಈ ಕಾಯ್ದೆ ಪ್ರಕಾರ ಹಿಂದೂ ದೇವಸ್ಥಾನಗಳು ಸೆಕ್ಯುಲರ್ ಆಗಿರ್ಬೇಕು, ಮಸೀದಿ ಚರ್ಚ್ಗಳು ಸ್ವಾತಂತ್ರ್ಯವಾಗಿರ್ಬೇಕು. ಕಾಂಗ್ರೆಸ್ 70 ವರ್ಷದ ಹಿಂದೆ ಮಾಡಿರೋ ಅನಾಚಾರದ ಫಲ ಇನ್ನೂ ಹಿಂದೂಗಳು, ಹಿಂದೂ ಟೆಂಪಲ್ಗಳು ಅನುಭವಿಸೋ ಹಾಗಾಗಿದೆ. ನಮ್ಮ ಸರ್ಕಾರಗಳು ಚರ್ಚ್ನಿಂದ, ಮಸೀದಿಯಿಂದ ಆದಾಯ ನಿರೀಕ್ಷೆ ಮಾಡಲ್ಲ. ಇನ್ಫ್ಯಾಕ್ಟ್ ಸರ್ಕಾರಗಳೇ ಮೌಲ್ವಿಗಳಿಗೆ ಸಂಬಳ ಕೂಡ ಕೊಡ್ತವೆ. ಇವರು ಮುಸಲ್ಮಾನರಿಂದ, ಕ್ರೈಸ್ತರಿಂದ ಎಕ್ಸ್ಪೆಕ್ಟ್ ಮಾಡೋದು ವೋಟ್ ಮಾತ್ರ. ಆದ್ರೆ ಪ್ರತಿ ವರ್ಷ 1 ಲಕ್ಷ ಕೋಟಿ ಆದಾಯ ಕೊಡೋ ಹಿಂದೂ ಟೆಂಪಲ್ಗೆ, ಹಿಂದೂ ಧರ್ಮಕ್ಕೆ ಸರ್ಕಾರ ಏನ್ ಮಾಡ್ತಾ ಇದೆ? ಕಾಯ್ದೆಗೆ ತಿದ್ದುಪಡಿ ಬರೋದಕ್ಕೆ ಇದು ಸಕಾಲ ಅಲ್ವಾ? ದೇವಸ್ಥಾನಗಳು ಸರ್ಕಾರದ ಕಪಿ ಮುಷ್ಟಿಯಿಂದ ಹೊರಗ್ ಬರ್ಬೇಕಲ್ವಾ? ಹಿಂದೂ ಪರ ಮನಸ್ಸುಗಳು ಈಗ್ಲಾದ್ರೂ ಈ ದಿಕ್ಕಲ್ಲಿ ಯೋಚನೆ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.